ಬೆಲೆ ಏನು ಬೆಲೆ ಕಟ್ಟಿದ್ದೀರಾ?
ಇವು ಐವತ್ತೆರಡು ಐವತ್ಮೂರು ಹೇಳ್ತೀವಿ.
ಐವತ್ಮೂರ. ಮತ್ತೆ ನಿನ್ನೆ ಮರಿ ಇರಲಿಲ್ಲ, ಮತ್ತೆ ಹೆಂಗೆ ತಗೊಂಬಂದ್ರಿ ಮರಿ? ತೊಗೊಂಡ್ರ ಈಗ ಬೇರೆ ತಗೊಂಬಂದ್ರು.
ಇವತ್ತು ಬೇರೆ ತಗೊಂಬಂದ್ವಿ.
ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ? ಆರಾಮಿದ್ದೀರಲ್ಲ? ಹ್ಞೂ. ಬೆಳಗ್ಗೆ ಬಂದ್ರಾ?
ಹ್ಞೂ, ಕಾಫಿ ಕುಡ್ದು ಬಂದ್ರಾ?
ಹಾಂ, ಇಲ್ಲ ಆಗಿಲ್ಲ.
ಕಾಫಿ ಆಯ್ತಾ?
ಬನ್ನಿ ಆ ಕಡೆ ಕುಡಿಯೋಣ ಬನ್ನಿ. ಆ ಕಡೆ ಬರ್ತೀರಾ? ಆ ಕಡೆ ಬರ್ತೀರಾ? ಅಲ್ಲ, ಆ ಕಡೆ ಬರ್ತೀರಾ?
ಇಲ್ಲ, ಬರ್ತೀವಿ ಮೇಲೆ.
ಹಾಂ ಸರಿ, ಹೋಗಿ ಬನ್ನಿ ಹೋಗಿ ಬನ್ನಿ. ಯಜಮಾನ್ರೇ, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಹಾಂ, ಒಂದಕ್ಕೆ ಹನ್ನೆರಡು.
ಹನ್ನೆರಡು ಸಾವಿರನಾ?
ಹ್ಞೂ, ಎಲ್ಲ ಓದು.
ವಾತ್ ಮರಿನಾ ಹೆಣ್ಮೆಕ್ಕಿನ? ವಾತುಗಳ?
ಹಾಂ,
ಏನೆಲ್ಲ ಜಾಸ್ತಿ ವಾತ ಬಂದವೆ ಅಂದ್ರೆ ಹಬ್ಬ ಅಲ್ವಾ ನಾಳೆ, ಹಾಗಾಗಿ.
ಓದು ಬಂದವೆ. ಅದೇ ಅದೇ ಅದೇ. ಹಾಂ ಹಾಂ.
ಏನ್ ಯಜಮಾನ್ರು ಒಳ್ಳೆ ಒಳ್ಳೆ ಮರಿ ತಂದ್ಬಿಟ್ಟಿದ್ದೀರಾ?
ಹ್ಞೂ ಸ್ವಾಮಿ,
ಹೆಂಗ್ ಹೆಂಗ್ ಕಟ್ಟಿದ್ದೀರಾ ಬೆಲೆ ಒಂದಕ್ಕೆ?
ಮೂವತ್ತೈದು ಹೇಳ್ತೀನಿ.
ಮೂವತ್ತೈದು. ವಾತ್ ಮರಿನಾ?
ಮಾತು.
ಹ್ಮ್. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ agrianimals ಗೆ ಸ್ವಾಗತ. ಲೈಕ್ ಮಾಡಿ, ಶೇರ್ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಚಾನಲ್. ತುಂಬ ಅರ್ಥಪೂರ್ಣವಾದ, ತಲಸ್ಪರ್ಶಿಯಾದ, ಸಹಜದ, ಸರಾಗದ ಒಂದು ಮಾಹಿತಿಯ ಕಣಜ agrianimals. ನಾನಿವತ್ತು ತುಮಕೂರಿನ ಎ ಪಿ ಎಂ ಸಿ ಅಂಗಳಕ್ಕೆ ಬಂದಿದ್ದೀನಿ. ಇಲ್ಲಿ ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಈಗಾಗಲೇ ಸಂತೆ ಪ್ರಾರಂಭ ಆಗಿದೆ. ಹಬ್ಬದ ಸಂತೆ ಕೂಡ, ಸಂತೆ ಜೋರಾಗಿ ಸೇರಿದೆ. ಒಂದು ರೀತಿಯ ಜಾತ್ರೆ ಥರ ಕಾಣ್ತಾ ಇದೆ. ಬನ್ನಿ ಸಂತೆ ಒಳಗೆ ಹೋಗೋಣ. ಇವತ್ತಿನ ಕಾರ್ಯಚಟುವಟಿಕೆಯನ್ನ ಕ್ಯಾಮ್ರಾದಲ್ಲಿ ದಾಖಲು ಮಾಡೋಣ.
ಯಾವ್ದೋ ಮರಿ ಹರ್ಸ್ಕೊತ ನೋಡ ಅಲ್ಲಿ ಕಟ್ಟಾಕಿರೋದು. ಏನ್ ಕೊಡ್ತೀವಿ ಅಣ್ಣ? ಅಣ್ಣ
ಚೆನ್ನಾಗಿದ್ದೀರಾ? ಹ್ಞೂ ಹ್ಞೂ
ಬೇಕು.
ಹೌದಲ್ವಾ ಸರ್? ಏನು ಬೆಲೆ ಕಟ್ಟಿದಿರಿ ಸರ್?
ಏಳುವರೆ ಕಟ್ಟಿದ್ದೀವಿ.
ಏಳುವರೆನಾ?
ಹ್ಞೂ ಹ್ಞೂ ಎಲ್ಲ ಟಗರೆ.
ಎಲ್ಲ ಟಗರು ಮರಿ ಅಲ್ಲ? ಎಷ್ಟೋ ನೂರು ಮರಿ ಇದಾವ?
ಇಲ್ಲ, ಎಂಬತ್ತಾರವ.
ಎಂಬತ್ತಾರು ಇದಾವ.
ಹ್ಞೂ
ಪರವಾಗಿಲ್ಲ. ಅಕ್ಕಿರಾಮ್ ಪರವಾಗಿಲ್ವಾ?
ಹ್ಞೂ ಪರವಾಗಿಲ್ಲ.
ಹ್ಞೂ ಹ್ಞೂ ನಿನ್ನೆ ಗುಬ್ಬಿನೂ ಚೆನ್ನಾಗಿತ್ತು.
ಹ್ಞೂ ಹೌದಾ, ಹೋಗಿದ್ರಾ?
ಹ್ಞೂ ಹ್ಞೂ ತುಂಬ ಚೆನ್ನಾಗಿತ್ತು ಗುಬ್ಬಿ. ವಾತಗಳು ಜಾಸ್ತಿ ಇದ್ವು.
ಹ್ಞೂ, ಅಲ್ಲಿ ವಾದಗಳು ಚೆನ್ನಾಗಿ.
ಹ್ಞೂ ಈ ಬರಲ್ಲ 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 ಬರೋದಿಲ್ಲ.
ಈ ಮರಗಳು ಬರಲ್ಲ ಅಲ್ಲಿ.
ನಾಳೆ ಅಮಾವಾಸ್ಯೆ ಇರಬೇಕು ಅಲ್ವಾ?
ಹ್ಞೂ ಅಣ್ಣಾಜಿ, ನಾಳೆ ಸಾಕೆ ಅಷ್ಟಕ್ಕಷ್ಟೇ ವ್ಯಾಪಾರ.
ಪಿತೃಪಕ್ಷ ಪಿತೃಪಕ್ಷ ಇರ್ಬೇಕು ಅಲ್ವಾ?
ಅದನ್ನ ನೋಡ್ಕೊಂಡು ಮರಿಗಳು ಯಾರೂ ಹಾಕಲ್ಲ. ಹ್ಞೂ, ಏನೋ ಅಷ್ಟಕ್ಕಷ್ಟೇ.
ಹಾಕಲ್ಲ ಹಾಕಲ್ಲ, ಪಿತೃಪಕ್ಷ ಬೇರೆ.
ಹ್ಞೂ, ಪಲ್ಸಲ್ಲಿ ಕ್ಲಿಯರ್ ಆಗುತ್ತೆ, ಬಟ್ಟು ಹಾಕಲ್ಲ.
ಹ್ಞೂ, ಆಗುತ್ತೆ. ಹ್ಞೂ ಹ್ಞೂ, ಹಾಕಲ್ಲ ಹಾಕಲ್ಲ.
ಅಮಾವಾಸ್ಯೆ ನೋಡ್ಕೊಂಡು ಹಾಕೊಂಬಿಡತ್ತ, ಇನ್ನೊಂದು ವಾರ ತನಕ ಕಾಯಕ್ಕೇನಂತೆ ಅಂತ ಅಂದ್ಬಿಡ್ತಾರೆ ಕೆಲವರು.
ಹೌದು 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 ಹೇಳಿ ಸರ್.
ಈ ಅಂದ್ರೆ ಈಗ ನಮಗೆ ಹೋಗ್ಲಿ ಅಂದರೆ ಒಂದು ವಾರ ಹೋಗ್ಲಿ ಅಂದರೆ ಏನೋ ಬೇಜಾರ, ಏನು ಮಾಡ್ಬೇಕು ಅದು ಮಾಡ್ಬೇಕು ವೃತ್ತಿ.
ಹೌದು ಹೌದು, ಆಗಲ್ಲ ಆಗಲ್ಲ, ಮನೇಲಿ ಆಗಲ್ಲ, ಮನೇಲಿ ಮನೇಲಿ ಆಗಲ್ಲ, ಮನೇಲಿ ಆಗಲ್ಲ.
ಹ್ಞೂ, ಅಲ್ಲಿ ಇರೋಕ್ಕಾಗಲ್ಲ, ಅಲ್ಲಿ ಟೈಮ್ ಪಾಸ್ ಬೇಡ, ಇಲ್ಲೇ ಟೈಮ್ ಪಾಸ್ ಬೇಡ ಅನ್ಸೈತಿ.
ಆಮೇಲೆ ನಾವು ಏನು ಗೊತ್ತಾ ಸರ್, ನಾವು ಲೆಕ್ಕಾಚಾರ ಹಾಕ್ದಂಗೆ ಆಗಲ್ಲ ಆಗಲ್ಲ ಆಗಲ್ಲ, ಯಾವುದೇ ಕಾರಣಕ್ಕೂ ಆಗಲ್ಲ.
ಆಗಲ್ಲ, ಯಾವುದೇ ಕಾರಣಕ್ಕೂ ಆಗಲ್ಲ.
ನಾವು ಏನು ಮಾಡಬೇಕು ಅದನ್ನು ಮಾಡಲೇಬೇಕು ಅದನ್ನು, ಅಲ್ವಾ?
ಮಾಡ್ಬೇಕು, ಮಾಡಲೇಬೇಕು, ಮಾಡಲೇಬೇಕು.
ಅಲ್ವಾ?
ನೋಡಜ್ಜಿ, ಎಷ್ಟು ಬೇಕು ಹಿಡ್ಕೊಳಜ್ಜಿ?
ಚೆನ್ನಾಗಿದೆ ಮರಿ. ಸರ್ ಎಷ್ಟು ಹೇಳಿದ್ದು?
ಏಳುವರೆ.
ಏಳು. ಸ್ನೇಹಿತರೆ, ನಮ್ಮ ಗೆಳೆಯರಿದ್ದಾರೆ ಇಲ್ಲಿ, ತುಂಬ ಒಳ್ಳೊಳ್ಳೆ ಮರಿಗಳು ತೊಗೊಂಬರ್ತಾರೆ. ಏಳುವರೆ ಟಗರು ಮರಿ ತಂದಿದ್ದಾರೆ ಈ ಸಲ. ತುಂಬ ಒಳ್ಳೆ ಮರಿಗಳನ್ನು ಸರಬರಾಜು ಮಾಡ್ತಾರೆ. ನಮ್ಮ ಆತ್ಮೀಯ ಸ್ನೇಹಿತರು ಕೂಡ ಮತ್ತು ರೈತರು ಕೂಡ ಅವರು ತುಂಬ ಸ್ನೇಹಜೀವಿ. ಒಂದು ಎಂಬತ್ತು ಕುರಿ ಮರಿಗಳು ತೊಗೊಂಬಂದವ್ರೆ. ಹಬ್ಬದ ವಿಶೇಷ ಕೂಡ. ಸರ್ ನಿಮ್ಮ ಹೆಸರು?
ಚಿತ್ತಯ್ಯ.
ಚಿತ್ತಯ್ಯನಾ?
ಹ್ಞೂ, ಒಂಬತ್ತು ಐದು ಒಂಬತ್ತು ಒಂದು ಮೂರು ಐದು ಐದು ಸೊನ್ನೆ ಮೂರು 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 ಮೂರು.
ಸರ್ ಫೋನ್ ನಂಬರ್ ಕೊಡಿ ಸರ್. ಒಂಬತ್ತು ಐದು ಒಂಬತ್ತು ಒಂದು ಮೂರು ಐದು ಐದು ಸೊನ್ನೆ ಮೂರು ಸೊನ್ನೆ ಮೂರು ಮೂರು.
ಹ್ಞೂ.
ಸರಿ, ಹಾಕ್ತೀನಿ.